ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡಕತ್ತೀನಿ. ಏನು ಕರ್ನಾಟಕ ರಾಜ್ಯದಲ್ಲಿ ಸೌಜನ್ಯ ಪ್ರಕರಣ ಏನು ಪ್ರಾರಂಭ ಆಗಿತ್ತಲ್ಲ, ಅದಕ್ಕೆ ಅಡ್ಡಿಪಡಿಸಾಕ ಒಂದಿಲ್ಲ ಒಂದು ರೀತಿಯ ಅನೇಕ ಷಡ್ಯಂತ್ರಗಳು, ರಣತಂತ್ರಗಳು, ಎಲ್ಲ ರೀತಿಯ ವಿಚಾರಗಳು ನಡೆದಾವ. ಇದರ ಮಧ್ಯೆ ಬಹಳಷ್ಟು ವಿಚಾರಗಳು, ಬಹಳಷ್ಟು ಯೂಟ್ಯೂಬರ್ಗಳು ಪರ ಮತ್ತು ವಿರೋಧನೂ ಕೂಡ ಮಾತಾಡ್ತಾ ಇದ್ದಾರೆ. ಆದ್ರ ಬಹಳ ನೋವಿನ ದುಃಖದ ಸಂಗತಿ ಅಂದ್ರ, ಭಾರತ ದೇಶದಲ್ಲಿ ಧರ್ಮದ ಹೆಸರಿನ ಮೇಲೆ, ಜಾತಿ ಹೆಸರಿನ ಮೇಲೆ ನಿರಂತರವಾಗಿ ಬಡವರ, ನಿರ್ಗತಿಕರ ಮೇಲೆ, ಅಸ್ಪೃಶ್ಯರ ಮೇಲೆ ನಿರಂತರವಾಗಿ ಅನ್ಯಾಯ ಅತ್ಯಾಚಾರ ನಡೀತಾ ಇದೆ. ಅದರ ಮುಂದುವರೆದ ಭಾಗವೇ ಇವತ್ತಿಗೂ ಕೂಡ ಧಾರ್ಮಿಕ ಧರ್ಮದ ಹೆಸರಿನ ಮೇಲೆ, ಧಾರ್ಮಿಕ ವಿಚಾರಧಾರೆಗಳ ಹೆಸರಿನ ಮೇಲೆ ತಾವು ಸೇಫ್ ಝೋನ್ ನಲ್ಲಿ ಇರುವಂತಹ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಹಿಂದೂ ಮುಸ್ಲಿಂ ಗಲಾಟೆ ಸೃಷ್ಟಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು. ಆಮೇಲೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿ ಕೇಸ್ಗಳನ್ನ ಹಾಕಿಸ್ಕೊಂಡು ಊರು ಬಿಟ್ಟವರಿದ್ದಾರೆ. ಬೇರೆ ಬೇರೆ ವಿಚಾರಕ್ಕೆ ಬೇರೆ ಬೇರೆ ಯೂಟ್ಯೂಬರ್ಗಳು ಧರ್ಮೋ ರಕ್ಷಿತ ರಕ್ಷಿತ, ಧರ್ಮಸ್ಥಳ ರಕ್ಷಿತ ಅಂತ ಹೇಳಿ ಏನೇನೋ ವಿಡಿಯೋಗಳನ್ನ ಮಾಡ್ತಾ SIT ತನಿಖೆಯ ದಿಕ್ಕನ್ನ ತಪ್ಪಿಸುವಂತದ್ದು ಮತ್ತು ಯಾರು ಅಲ್ಲಿ ಆಗುತ್ತಿರುವ ಅನ್ಯಾಯದ ಪರವಾಗಿ ಧ್ವನಿ ಎತ್ತಿದಾರಲ್ಲ ಅವರ ಧ್ವನಿಯನ್ನ ಅಡಗಿಸುವ, ಅವರ ತೇಜೋವಧೆ ಮಾಡುವ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ನಾನು ಹೇಳಿದ್ನಲ್ಲ, ಕುರುಕ್ ಕಿರುಕ್ ಮುರುಕ್ ಕೀರ್ತಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ದಿಢೀರನೆ ಬಂದು ಏನೋ ತಾನೇ ಒಂದು ಜಜ್ಮೆಂಟ್ ಅನ್ನು ಕ್ರಿಯೇಟ್ ಮಾಡ್ಬಿಟ್ಟು ಅಲ್ಲಿ ಸೌಜನ್ಯದ ಯಾವುದೇ ರೀತಿ ಅತ್ಯಾಚಾರ ಆಗಿಲ್ಲ, ಆಕೆ ಗೌರವಯುತವಾಗಿ ಸತ್ತಾಳ ಅಂತ ಹೇಳಿ. ಅಲ್ರಿ, ಯಾವ್ದಾದ್ರು ಒಂದು ಮನೆ ಹೆಣ್ಣು ಮಗಳು ಆಕೆ ಅತ್ಯಾಚಾರವಾಗಿ ಕೊಲೆಯಾಗಿದ್ದಾಳ ಅಂತ ಹೇಳಿ ಒಂದು ತನಿಖೆ ಆಗಲಿ, ಒಂದು ಜಜ್ಮೆಂಟ್ ಬರಲಿ, ಆಕೆ ಮಾತ್ರ ಅಲ್ಲ, ಆಕೆ ರೀತಿಯಲ್ಲಿ ಅನೇಕ ಸಾವು ನೋವುಗಳು ಸಂಭವಿಸುವ ಅಂತ ಹೇಳಿ ಹೇಳಿಕೆ ಕೊಟ್ಟಾಗ ಆಕೆ ಗೌರವಯುತವಾದಂತಹ ಸಾವಾಗಿದೆ ಅಂತ ಹೇಳಿ ಹೇಳಿಕೆ ಕೊಡುವಂತಹ, ಅದರ ಜೊತೆಗೇನೆ ಈ SIT ತನಿಖೆ ಒಂದು ಕಡೆ ತನ್ನ ಒಂದು ಕರ್ತವ್ಯವನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಈ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ತಮ್ಮ ಅಭಿಪ್ರಾಯ ಹಚ್ಕೋಬಹುದು. ಅದೇನು ನಮಗ ಆ ಸಂವಿಧಾನದ ಆರ್ಟಿಕಲ್ 19 ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದ ಕಾರಣ ನಾವು ಕೂಡ ಆ ಒಂದು 19ನೇ ಆರ್ಟಿಕಲ್ ಅನುಗುಣವಾಗಿನೇ ಮಾತಾಡ್ತಾ ಇದ್ದೀವಿ. ಇದ್ರ ಮಧ್ಯೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕ್ತು, ಹೈಕೋರ್ಟ್ ಚೀಮಾರಿ ಹಾಕ್ತಿ ಇವ್ರಿಗೆ, ಇವ್ರೇನು ತಮ್ಮ ವಿರುದ್ಧ ಯಾರು ಮಾತಾಡಬಾರ್ದು ಅದು ಇದು ಅಂತ ಹೇಳಿದಕ್ಕೆಲ್ಲ ಮುಖಭಂಗ ಕೂಡ ಆಯ್ತು. ಅದನ್ನ ಮತ್ತೆ ಮತ್ತೆ ಮೀಡಿಯಾಗಳು ತೋರಿಸ್ತಾ ಇದಾವೆ. ಈಗ ನಾನು ಸದ್ಯಕ್ಕೆ ಮಾತಾಡುವಂತ ವಿಚಾರ ಏನಂದ್ರ, ಜಗದೀಶ್ ಲಾಯರ್ ಅವರು, ಅವರಿಗೆ ನಾನು ಹೆಡ್ಸಪ್ ಹೇಳ್ಬೇಕು. ಯಾಕಂದ್ರೆ ಲಾಯರ್ ಜಗದೀಶ್ ಅವರು ಇದು ಒಂದೇ ವಿಚಾರ ಅಲ್ಲ, ಕರ್ನಾಟಕದಲ್ಲಿ ಯಾವುದೇ ವಿಚಾರ ನಡೆದ್ರು ಅದಕ್ಕೆ ತಕ್ಕ ಹಾಗೆ ಡೇರ್ ಡೆವಿಲ್ ಆಗಿ ಮಾತಾಡ್ತಾರೆ ಅವರು. ಅವರು ನಿನ್ನೆ ಮೊನ್ನೆ ಮಾತಾಡುವಾಗ ಏನ್ ಮಾಡ್ಯಾರ ಅಂದ್ರೆ, ಈ ಕಿರಿಕ್ ಕೀರ್ತಿಯ ತಂದೆಯವರ ಇತಿಹಾಸವನ್ನ ತೆಗೆದಾರ. ಅದಕ್ಕೆ ಇವತ್ತು ಕಿರಿಕ್ ಕೀರ್ತಿ ಒಂದು ಏನಪ್ಪಾ ಅಂದ್ರೆ ಒಂದು ವಿಡಿಯೋ ಮಾಡುವ ಮೂಲಕ ತಮ್ಮ ತಾಯಿಯನ್ನ ವಿಡಿಯೋದಲ್ಲಿ ತರುವ ಮೂಲಕ ಒಂದ್ ರೀತಿ ಅವನ ಮುಖ ನೋಡಿದ್ರೆ ಒಂದು ಯಾವ ರೀತಿ ಒಂದು ಆಕ್ಟರ್ ಏನು ಚಲನಚಿತ್ರದಲ್ಲಿ ಆಕ್ಟಿಂಗ್ ಮಾಡ್ತಾರಲ್ಲ ಆ ರೀತಿ ಒಂದು ಕಣ್ಣಲ್ಲಿ ನೀರು ತುಂಬಿಕೊಳ್ಳುವ ರೀತಿಯಲ್ಲಿ ಬಂದು ನನಗೆ ಹರ್ಟ್ ಆಗೈತಿ, ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದಾರ, ವೈಯಕ್ತಿಕವಾಗಿ ಮಾತಾಡಿದ್ದಾರ ಅಂತ ಹೇಳಿ ಒಂದ್ ರೀತಿ ಈ ಪ್ರಕರಣದಲ್ಲಿ ಅಥವಾ ತನ್ನ ಒಂದು ಮೇಲೆ ಸಿಂಪತಿ ಕ್ರಿಯೇಟ್ ಮಾಡುವಂತ ಸೆಂಟಿಮೆಂಟಲ್ ಆಗಿ ಜನ ಒಂದ್ ರೀತಿ ಇವ್ರ ಮ್ಯಾಗ ಕರುಣೆ, ಪ್ರೀತಿ, ಕುಟುಂಬಕ್ಕೆ ಏನೋ ಅದನ್ನ ತರಬಾರ್ದಾಗಿತ್ತು ಜಗದೀಶ್ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ನಾನು ಕಿರಿಕ್ ಕೀರ್ತಿ ಕೇಳ್ತಾ ಇದೀನಿ. ಆಕ್ಚುಲ್ ಆಗಿ ವೈಯಕ್ತಿಕ ಜೀವನ ಯಾರ್ದು ಬರಬಾರ್ದು. ಹೋರಾಟಗಾರರ ಜೀವನದಲ್ಲಿ ಮುಂದೆ ಆಗುವಂತಹ ಏನು ಅಲ್ಲಿ ಘಟನಾವಳಿಗಳು ನಡೆದವಲ್ಲ, ಆ ವಿಚಾರಧಾರಿಯಾಗೆ ನಾವು ಮಾತಾಡಬೇಕು. ನೀವು ಹೇಳಿದ ಹಾಗೆ ಹೇಳ್ತಿರಲ್ಲ, ಆ ವಿಚಾರದ ಬಗ್ಗೆ ಮಾತನಾಡ್ರಿ, ವೈಯಕ್ತಿಕ ಮಾತು ಹೌದು, ಮಾತನಾಡ್ಲೇಬಾರ್ದು. ಆದ್ರೂ ಒಂದು ಸತ್ಯ ಹೇಳ್ತೀನಿ ಕಿರಿಕ್ ಕೀರ್ತಿ ಅವರೇ, ಪ್ರತಿಯೊಬ್ಬರ ಜೀವನದಲ್ಲಿ ಕಹಿ ಘಟನೆಗಳು, ತಪ್ಪುಗಳು ಅಥವಾ ಬೇರೆ ಬೇರೆ ಏರು ಪೇರುಗಳು, ಏರಿಳಿತಗಳೆಲ್ಲವೂ ಸಂಭವಿಸುತ್ತಾವ. ಇಲ್ಲಿ ಯಾರೂ ಸ್ಯಾಚೆ ಅಲ್ಲ, ನಾನು ಹೊರತಲ್ಲ, ನೀವು ಹೊರತಲ್ಲ, ಜಗದೀಶ್ ಅವರು ಹೊರತಲ್ಲ, ಅಥವಾ ಇದರಲ್ಲಿ ಹೋರಾಟ ಮಾಡ್ತಿರುವಂತ ಗಿರೀಶ್ ಮಟ್ಟಣ್ಣವರ ಅವರು ಹೊರತಿಲ್ಲ, ಮಹೇಶ್ ತಿಮರೋಡಿ ಅವರು ಕೂಡ ಹೊರತಿಲ್ಲ. ಒಂದು ಯಾವುದೋ ಅವರ ಜೀವನದಲ್ಲಿ ನಡೆದಿರುವಂತಹ ಕಹಿ ಘಟನೆಯನ್ನ ಮುಂದಿಟ್ಕೊಂಡು ಅದರೊಂದಿಗೆ ಸಿಂಪತಿ ಕ್ರಿಯೇಟ್ ಮಾಡಿ ಅದರೊಂದಿಗೆ ಎಂತಹ ಮನಸ್ಥಿತಿ ನಿಮ್ಮೆಲ್ಲ ಅಂದ್ರ, ಈಗ ನಿಮ್ಮ ಕುಟುಂಬ, ನಿಮ್ಮ ತಾಯಿಗೆ ಅಂದಿದ್ದಕ್ಕೆ ನಿಮ್ಮ ದುಃಖ ಭರಿತವಾದಂಥದ್ದು ನೋವು. ಅಲ್ಲಿ ಸೌಜನ್ಯನ ಕುಟುಂಬ ಏನ್ ಮಾಡ್ತಿರ್ಬೋದು? ಸೌಜನ್ಯನ ಹಾಡು ಹಗಲಿ ಮುಂದೆ ಬೆಳೆದು ದೊಡ್ಡವಳಾಗಿ ಭವಿಷ್ಯದಲ್ಲಿ ಏನೇನೋ ಆಗ್ಬೇಕಂತ ಕನಸ್ಕೊಂಡಿರ್ತಕ್ಕಂಥ ಸೌಜನ್ಯನ ಕೊಂದು ರೇಪ್ ಮಾಡಿದ್ರಲ್ಲಪ್ಪ, ಅವಾಗ ನಿನಗೆ ದುಃಖ ಆಗ್ಲಿಲ್ಲ. ಅದು ಅವಾಗ ಧರ್ಮ ಮುಂದೆ ಬತ್ ನಿನಗೆ. ತಾನೇ ಸ್ವತಃ ಹೇಳ್ತಾನ ಏನಂತಂದ್ರ, ನಾನು ಯಾವ್ದೋ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಹೋದಾಗ ನನ್ನ ತಂದೆ ನನ್ನ ತಾಯಿಗೆ ಯಾರಾದ್ರೂ ತೊಂದರೆ ಕೊಟ್ರಂದ್ರ ನನಗೆ ತಾಯಿ ಕಡೆ ನನ್ಗೆ ಗಮನ ಇರಂಗಿಲ್ಲ, ನನಗೆ ದೇವ್ರ ಕಡೆ ಗಮನ ಇರ್ತದೆ. ಯಾರು ದೇವ್ರಂದ್ರೆ, ಯಾರು ದೇವ್ರು? ಕಷ್ಟದಲ್ಲಿ ಬಂದು ನಮಗೆ ಯಾರು ಸಹಾಯ ಮಾಡ್ತಾರ ಅವರು ದೇವ್ರು. ನಮ್ಮ ಕುಟುಂಬಕ್ಕೆ ಯಾವಾಗಲೂ ನಷ್ಟ ಕಷ್ಟ ಇದ್ದಾಗ ಬಂದು ನಮ್ಮನ್ನ ಮೇಲೆತ್ತುವ ಕೆಲಸ, ಹುರಿದುಂಬಿಸುವ ಕೆಲಸ, ಬದುಕಿನ ಪಾಠವನ್ನು ಕಲಿಸಿಕೊಡ್ತಾರಲ್ಲ ಅವರಿಗೆ ದೇವರಂತ ಕರೀಬಹುದು ನಾವು. ಆ ದೇವರು ಎಲ್ಲಿದಾನೋ, ಏನು ಮಾಡ್ತಾ ಇದ್ದಾನೋ, ಇಂಥ ಎಲ್ಲ ಅನ್ಯಾಯಗಳಿಗೆ ಅದ್ ಹೆಂಗ ಪರ್ಮಿಷನ್ ಕೊಟ್ಟನೋ ಗೊತ್ತಿಲ್ಲ. ಆದ್ರೆ ನೀವೆಲ್ಲ ಏನ್ ಮಾಡಕತ್ತೀರಿ ಅಂದ್ರ, ಸುಮ್ನೆ ನಿಮ್ಮ ತೀಟೆಗೂ ಅಥವಾ ನಿಮ್ಮ ಏನದು ಜನ ಏನದು ಇದನ್ನ ಹೆಚ್ಚಾಗ್ಬೇಕಲ್ಲ, ನಿಮ್ಮ ಎಲ್ಲ ವ್ಯೂವರ್ಸ್ ಹೆಚ್ಚಾಗ್ಬೇಕು, ನಿಮ್ದು ಯಾವತ್ತೂ ಕೂಡ ಜನ ಮಾತಾಡಬೇಕು ಅನ್ನುವಂತಹ ಪ್ರಚಾರದ ಗಿಮಿಕ್ಕಿಗಾಗಿ ಯಾಕಪ್ಪ ಕುಟುಂಬದವ್ರು ತರ್ತೀರಿ? ಯಾಕೆ ಕುಟುಂಬದವ್ರನ್ನ ತರ್ತೀರಿ? ಏನ್ ಅವಶ್ಯಕತೆ ಐತಿ ಕೀರ್ತಿ ನಿಮ್ಮ ತಾಯಿಯವ್ರನ್ನ ತರೋದು? ನೀನು ಅಷ್ಟು ದುಃಖ ಬರ್ತೀನಿ ಯಾಕ? ಸೌಜನ್ಯನ ಕುಟುಂಬ ಕುಟುಂಬ ಅಲ್ಲ, ಆಕೆ ರೇಪ್ ಆಗಿ ಸತ್ತಳಲ್ಲ, ಆ ತಾಯಿಗೆ ಆಗಿರ್ತಕ್ಕಂಥ ನೋವು ಎಂತದ್ದು. ಈಗ ನಿಮ್ಮ ಕುಟುಂಬದ ಬಗ್ಗೆ ಜಗದೀಶ್ ಅವರು ಮಾತಾಡಿದ ತಕ್ಷಣ ನಿನಗೋ ಬಹಳಷ್ಟು ನನಗ ನೋವಾಯ್ತು, ನನಗ ಹಂಗಾಯ್ತು ಅಂತ ಹೇಳಿ ಬರುವಂತ ಕುರುಕ್ ಮುರುಕ್ ಕೀರ್ತಿ. ಆ ಕಡೆನೂ ಕೂಡ ಸೌಜನ್ಯ ಒಬ್ರು ಮಗಳು, ಸೌಜನ್ಯಗೂ ತಂದೆ ತಾಯಿ ಅಣ್ಣತಮ್ಮರಿದ್ದಾರ, ಆಕೆ ಹೆಂಗ್ ಸತ್ತಳು? ಅದೇ ಮಾದರಿಯಲ್ಲಿ ಅನೇಕ ಜನರ ಹತ್ಯೆಗಳಾದವು. ಯಾರೋ ಒಬ್ಬ ತಾಯಿ ಬಂದು ಮೀಡಿಯಾ ಮುಂದೆ ಮಾತನಾಡಿದಳು. ಅಲ್ಲೊಬ್ಬ ವ್ಯಕ್ತಿ ಬಂದಾನ ಭೀಮಾ ಅಂತಕ್ಕಂಥವ್ನು, ನಾನು ನೋಡಿದ್ದೀನಿ, ನಾನು ಹೋಗಿದ್ದೀನಿ ಅಂತ ಹೇಳಿ. ಅದ್ರ ಬಗ್ಗೆ ಯಾಕಪ್ಪ ಗಮನ ಇಲ್ಲ ನಿಮಗ? ನಿಮ್ಮ ದೇವರ ಮೇಲೆ, ನಿಮ್ಮ ಧರ್ಮದ ಮೇಲೆ ನಂಬಿಕೆ ಇದ್ದದ್ದ ಆಗಿದ್ರ ಬಿಟ್ಟು ಬಿಡ್ರಿ ಅವ್ರನ್ನೆಲ್ಲ. SIT ಅವರು ತಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅವ್ರಿಗೆ ಅಡ್ಡಿಪಡಿಸುವಂಥದ್ದು, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡುವಂಥದ್ದು, ಪತ್ರಿಕಾಗೋಷ್ಠಿ ಮಾಡುವಂಥದ್ದು? ಇಲ್ಲೆಲ್ಲ ನಾವು ಆತ ಧರ್ಮಸ್ಥಳ ಯಾರ ಹೆಸರು ಕೆಡಿಸಕತ್ತಾರ? ಇಲ್ಲಿವರೆಗೂ ಯಾರು ಕೂಡ ಧರ್ಮಸ್ಥಳದ ಹೆಸರನ್ನು ಕೆಡಿಸಿಲ್ಲ. ಧರ್ಮಸ್ಥಳ ದೇವಸ್ಥಾನದ ಮುಖ್ಯಸ್ಥರಾಗಿ ನಾನೇ ದೇವಮಾನವ ಅಂತ ಹೇಳಿಕೊಡುವಂತ ವ್ಯಕ್ತಿ ಮೇಲೆ ಆರೋಪ ಬಂದಿದೆ. ಅವರೇ ಸ್ವತಃ ಮುಂದೆ ನಿಂತು ನಾನು ಧರ್ಮಾಧಿಕಾರಿಯಲ್ಲಿ ಮುಂದುವರಿಯೋದಿಲ್ಲ, ನನ್ನ ಮೇಲೆ ಆರೋಪ ಬಂದಿದೆಯಲ್ಲಪ್ಪ, SIT ತನಿಖೆ ನಿಷ್ಪಕ್ಷಪಾತವಾಗಿ ಮಾಡ್ಲಿ ಅಂತ ಇವತ್ತಿಗೂ ಒಂದು ಪತ್ರಿಕಾಗೋಷ್ಠಿ ಮಾಡಿಲ್ಲ ಅವರು. ಬದಲಾಗಿ ನಮ್ಮ ಹೆಸರು ಎಲ್ಲಿ ಬರಬಾರ್ದು, ನಮ್ಮ ಬಗ್ಗೆ ಯಾರು ಮಾತನಾಡಬಾರ್ದು ಅಂತೇಳಿ ಕೋರ್ಟ್ ಮುಖಾಂತರ ಹೋಗಿ ಸ್ಟೇ ತರಾಕತ್ತಾರೆ. ಇದರಿಂದ ಏನ್ ಸಾಬೀತಾಗತ್ತಾ? ತಪ್ಪೇ ಮಾಡಿಲ್ಲ ವ್ಯಕ್ತಿ ಅಂದ ಬಳಕ ಯಾರಿಗೆ ಹೆದರ್ತಾ ಇದ್ದಾರೆ ಅವರು? ಏ ನಮ್ಮ ಕುಟುಂಬ ಅಲ್ರಿ, ನಮ್ಮ ಎಲ್ಲದರ ಮೇಲೆ ಜನ್ಮ ಜಾಲಾಡಿ ಬೀಳಿ ನಮ್ದು, ನಾವ್ ಯಾವುದೇ ರೀತಿಯಾದ ತಪ್ಪುಗಳು ಮಾಡಿಲ್ಲ, ನಮ್ಮ ಕಾನೂನಿನ ಮೇಲೆ ಭರವಸೆ ಇದೆ, ಆಯ್ತು ನಮ್ಮಲ್ಲಿ ಏನು ಆರೋಪ ಬಂದಿಲ್ಲಪ್ಪ, ನನ್ನ MP ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ, ನಾನಿರುವಂತಹ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ, ನಾನು ಯಾವ ದೇವಸ್ಥಾನದ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸ್ತಾ ಇದೀನೋ ಆ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ, SIT ಅವ್ರು ಬರ್ಲಿ, ತನಿಖೆ ಮಾಡ್ಲಿ, ನಾನು ಅದಕ್ಕೆ ತಯಾರಿದ್ದೀನಿ ಅಂತ ಹೇಳುವ ಬದಲು ಅಲ್ಲಿ ಯಾರೋ ಪುಡಿ ರೌಡಿಗಳನ್ನ ಮುಂದೆ ಬಿಟ್ಟು, ಯಾರೋ ಧರ್ಮಾಂಧಕರನ್ನ ಮುಂದೆ ಬಿಟ್ಟು, ಅಲ್ಲಿ ನೀವು ಮಾತನಾಡುವಂತ ಮಾತುಗಳು, ಆ ಜಾತಿ ವಿಷಯ ಬಗ್ಗೆನೂ ಮಾತಾಡಿದೆ ನೀನು, ಆ ತರದ ಜಾತಿ ನಂದಲ್ಲ, ಆ ತರ ಮಾತಾಡಲ್ಲ, ಯಾವ ಜಾತಿ ನಿಮ್ದು, ಯಾಕೆ ಜಾತಿಗಳನ್ನ ಧರ್ಮಗಳನ್ನ ಇಲ್ಲಿ ಅಡ್ಡ ತರ್ತಾ ಇದೀರಿ? ನಾನು ಅದೇ ಹೇಳ್ದ್ನಲ್ಲ, ಮೊದಲಿನಿಂದ ಇಲ್ಲಿವರೆಗೂ ಭಾರತ ದೇಶದಲ್ಲಿ ಧರ್ಮದ ಹೆಸರಿನ ಮೇಲೆ ಏನು ಮಾಡಿದ್ರು ನಡೀತದೆ. ಇವರು ಕೊಂದ್ರ ವಧೆ ಅಂತೀರಿ, ಯಾರಾದ್ರೂ ಹೊಡೆದ್ರು ಬಡದ್ರು ಅಂದ್ರೆ ಅವ್ರಿಗೆ ಧರ್ಮದ ಏಟ್ ಅಂತೀರಿ. ಎಂತ ನಾಚಿಕೆಡಿನ ಸಿಚುವೇಶನ್ ನಲ್ಲಿ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವ್ರಿ. ನಾನು ಏನೇ ಆದ್ರೂ ಶತಾಯಗತೆಯ ಲಾಯರ್ ಜಗದೀಶ್ ಅವರಿಗೆ, ಮಹೇಶ್ ತಿಮರೋಡಿ ಅವರಿಗೆ, ನಮ್ಮ ಏನು ಗಿರೀಶ್ ಮಟ್ಟಣ್ಣನವರಿಗೆ, ಯೂಟ್ಯೂಬರ್ ಸಮೀರ್ಗೆ, ಮತ್ತಿತರೆ ಎಲ್ಲ ನಮ್ಮ ಥರ್ಡ್ I ಹಿಡ್ಕೊಂಡು ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ಗಳ ಎಲ್ಲವೂ ನಿರಂತರ ಸುದ್ದಿ ಮಾಡ್ತಾ ಇದ್ದಾರೆ. ನಾವು ಅವ್ರ ಪರವಾಗಿರ್ತೀವಿ. ಅವ್ರ ಪರವಾಗಿ ಯಾಕಿರ್ತೀವಿ ಅಂದ್ರೆ ಅವರು ನ್ಯಾಯ ಪರವಾಗಿ ಮಾತನಾಡ್ತಾರ ಅನ್ನುವಂಥ ನಂಬಿಕೆ ನಮಗೈತಿ. ಒಂದು ವೇಳೆ ಅವರು ಮಾತನಾಡಿದ್ದು ಸುಳ್ಳಾದರೆ ಖಂಡಿತವಾಗ್ಲೂ ಅವ್ರಿಗೆ ಶಿಕ್ಷೆ ಆಗ್ಲಿ, ನಮ್ಮನ್ನು ಸೇರಿಸಿ. ಅಲ್ಲಿ ಅಸ್ಥಿ ಪಂಜರವೇ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರಿ, ಯಾವ ಕಾರಣದಿಂದ ಹೇಳಿದ್ರಿ?
ಸಿಕ್ಕಿಲ್ಲೋ ಸಿಕ್ಕಿದೆಯೋ SIT ಇನ್ನು ಬಹಿರಂಗವೇ ಪಡಿಸಿಲ್ಲ. ನಿಮಗೆ ಯಾರು ಹೇಳಿದ್ರು ಸಿಕ್ಕೇ ಇಲ್ಲ ಅಲ್ಲಿ? ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಿದ್ರೆ ಯಾರು ಸೀನ್ ಕ್ರಿಯೇಟ್ ಮಾಡಿದ್ರು? ನೀವು ಸೀನ್ ಕ್ರಿಯೇಟ್ ಮಾಡ್ತಾ ಇರುವಂತದ್ದು. ಒಂದು ಧರ್ಮದ ದೇವರ ಮೇಲೇನೆ ನಂಬಿಕೆ ಇಲ್ಲ, ಧರ್ಮದ ಮೇಲೆ ಧರ್ಮ ನಿಷ್ಠೆ ಇಲ್ಲ ಅಂದ್ರ ಮತ್ತೆ ನೀವು ಯಾಕಪ್ಪ ಇದಿರಲಿಲ್ಲ? ಯೂಟ್ಯೂಬರ್ಸು ತಮ್ಮ ನಿಮ್ಮ ಪ್ರಚಾರತೆಗೆ ನಿಮ್ಮ ಕುಟುಂಬದವ್ರನ್ನ ಬಳಸ್ಕೊಳ್ಬೇಡ್ರಿ. ಒಂದ್ ವೇಳೆ ನಿಮ್ಮ ಕುಟುಂಬದವರ ಬಗ್ಗೆ ನಿಮ್ಗೆ ಇಷ್ಟು ಕನಿಕರ ಇದ್ರ, ಅಲ್ಲಿ ಸತ್ತಿರುವ, ಅಲ್ಲಿ ಅನ್ಯಾಯವಾಗಿರುವ, ಅಲ್ಲಿ ಅತ್ಯಾಚಾರಕ್ಕೊಳಗಾಗಿದ್ದವರು ಕೂಡ ನಮ್ಮ ಕುಟುಂಬವೇ, ನಮ್ಮ ಭಾರತದ, ನಮ್ಮ ಧರ್ಮದ, ನಮ್ಮ ಸಂಸ್ಕೃತಿಯ ಭಾಗವೇ ಅವರಾಗಿದ್ದಾರೆ. ಹಂಗಾಗಿ ಈಗ ಏನು 24 ಗಂಟೆ ಸಮಯ ಕೊಟ್ಟಿದ್ದೀರಿ ನೀವು ಲಾಯರ್ ಜಗದೀಶ್ ಅವರಿಗೆ, ಏನ್ ಮಾಡ್ತೀರಿ ಸಮಯವನ್ನು ತಗೊಂಡು? ನಿಮ್ಮ ಕುಟುಂಬದ ಗುಟ್ಟುಗಳು ಬಹಿರಂಗವಾಗಿ ರಟ್ಟಾಗ್ಬೇಕಾ? ಅದನ್ನ ಎಲ್ಲಾ ಜನ ನೋಡ್ಬೇಕಾ? ನಿಮ್ಮ ಈ ವಿಚಾರಧಾರೆಯಿಂದ ನಮಗ್ ತಿಳ್ತದೆ, ಎಲ್ಲಾ ಡೈವರ್ಟ್ ಆಗ್ಬೇಕು, ಟೋಟಲಿ ಜನರ ಮನಸ್ಸು ಡೈವರ್ಟ್ ಆಗ್ಬೇಕು. ಅಲ್ಲೇನೋ ಒಂದು ಏನದು ಕದನದ ರೀತಿಯಲ್ಲಿ, ಕೋಮುಗಲಭೆ ರೀತಿಯಲ್ಲಿ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಅಲ್ಲಿ ನಿಮ್ಮ ಕುಟುಂಬ ನನ್ನ ಕುಟುಂಬ ಅಂತೇಳಿ ನಮ್ಮ ವೈಯಕ್ತಿಕ ತೇಜೋವಧೆ ಮಾಡ್ತಾ ಇದ್ದಾರ, ಇವರು ಅಲ್ಲಿ ಆಗಿರುವ ಅನ್ಯಾಯದ ವಿರುದ್ಧ ಅಲ್ಲ, ನಮ್ಮಂತವರ ವಿರುದ್ಧ ಅದಾರ ಅಂತೇಳಿ ತೋರ್ಸಕ ಸಾಬೀತ್ ಮಾಡಕ್ ಈ ನಾಟಕವ? ಎಸ್, ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಸಾಕ್ಷಿ ಇದ್ದಾಗ ಜಗದೀಶ್ ಅವರು ಮಾತಾಡಿರ್ತಾರೆ, ಅವರು ತಗೊಂಡು ಬರ್ತಾರೆ, ನೀವು ತರ್ತೀರಿ, ಜನರ, ರಾಜ್ಯದ ಜನರ ಮೈಂಡ್ ಡೈವರ್ಟ್ ಮಾಡೋರು ನೀವು. ಹಂಗಾಗಿ ಗೆಳೆಯರೇ, ನಾವೆಲ್ಲ ಆಲೋಚನೆ ಮಾಡ್ಬೇಕು. ನಾವು ನಂಬುವ ಧರ್ಮ, ನಾವು ನಂಬುವ ದೇವರು ಅಥವಾ ನಾವು ನಂಬುವಂತ ಜನ ಹೆಂಗದಾರ ಅವ್ರು ಅನ್ನುವಂತ ಆಲೋಚನೆ ಶಕ್ತಿ ನಿಮಗಿರ್ಬೇಕು. ನಾವ್ ಯಾರೂ ಕೂಡ ಇದರ ಬಗ್ಗೆ ಮಾತನಾಡುವಂತವ್ರು ಯಾರು ಕೂಡ ಧರ್ಮಸ್ಥಳದ ಬಗ್ಗೆ ಇವತ್ತಿಗೂ ಕೆಟ್ಟ ವಿಚಾರವನ್ನ ಪ್ರಸ್ತಾಪಡಿಸಿಲ್ಲ. ಅಲ್ಲಿ ಆಗಿರುವ ಅನ್ಯಾಯಗಳು, ಅತ್ಯಾಚಾರಗಳು, ಕೊಲೆಗಳೇನು ನಡೆದಿದ್ದಾವಲ್ಲ, ಅದ್ರ ಬಗ್ಗೆ ತನಿಖೆ ಆಗಬೇಕು. ಮಾಡಿದವರು ಯಾರು, ಯಾರ ಕೈಯಲ್ಲಿ ಅಲ್ಲಿ ಅಧಿಕಾರ ಇದೆ, ಆ ಒಂದು ಭಾಗಕ್ಕೆ ಯಾರು ಹೆಡ್, ಅವ್ರ ಮೇಲೆ ಬ್ಲೇಮ್ ಬರ್ತಾ ಇದೆಯಲ್ಲ, ಅದರ ಬಗ್ಗೆ ತನಿಖೆಯಾಗಲಿ. ಅವರು ನಿರಪರಾಧಿ ಆದ್ರೆ ನಮ್ಮಷ್ಟು ಖುಷಿ ಪಡೋರು ಯಾರು? ಅವ್ರ ಅಪರಾಧಿಗಳಾದ್ರೆ ನೇರವಾಗಿ ಸಂವಿಧಾನದ ಪ್ರಕಾರ ಜೈಲಿಗೆ ಹೋಗ್ತಾರ. ಈ ಹಿಂದೆ ಸಾಕಷ್ಟು ಜನ ಅಂತವ್ರು ಹೋಗಿದ್ದಾರೆ, ದೇವ ಮಾನವರು ಅನ್ಸ್ಕೊಂಡವರು, ದೇವರು ಕೂಡ ಅನ್ಸ್ಕೊಂಡವರು, ಎಲ್ಲವನ್ನ ಇದೇ ಈ ದೇಶದ ಪ್ರಧಾನಮಂತ್ರಿಗಳ ಬಂದು ಕಾಲು ಬಿದ್ದವರು ಕೂಡ ಇವತ್ತು ಜೈಲಿನಲ್ಲಿದ್ದಾರೆ. ಅಂತಹ ಅವರು ಮಾಡುವ ಅನಾಚಾರಗಳು ಯಾರು ಮಾಡಿರ್ತಾರೆ ಅವ್ರು ಹೋಗ್ತಾರೆ, ಯಾರು ಅನಾಚಾರ ಮಾಡಿರೋದ್ರು ಇರ್ತಾರ ಅಂತ ಹೇಳ್ತಾ ಈ ಏನು ಧರ್ಮಸ್ಥಳದ ವಿಚಾರದಲ್ಲಿ ಈ ಏನು ಮೈಂಡ್ ಡೈವರ್ಟ್ ಮಾಡುವಂತ ಕೆಲಸಗಳು ನಡೆದವ, ಒಂದು ಕುಟುಂಬಗಳನ್ನ ಒಳಗಡೆ ತಂದು ಅಲ್ಲಿ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳೋದು, ಸೆಂಟಿಮೆಂಟಲ್ ಅಟ್ಯಾಕ್ ಮಾಡುವಂತ ಕೆಲಸಗಳು ನಡೆದವ. ಇದನ್ನ ಜನ ತಲೆ ಹಾಕೋಬಾರ್ದು. ನಿಷ್ಪಕ್ಷಪಾತವಾದಂತ ತನಿಖೆ ಆಗಲಿ, ತಪ್ಪು ಯಾರು ಮಾಡಿದವರು ಒಳಗೆ ಹೋಗ್ಲಿ. ಅಲ್ಲಿ ಹೆಣಗಳು ಬಿದ್ದಾವಂದ್ರ, ಅಲ್ಲಿ ಮೂಳೆಗಳು ಸಿಕ್ಕಾವಂದ್ರ ಯಾರಾದ್ರೂ ಒಬ್ರು ಮಣ್ಣು ಮಾಡಿರ್ಲೇಬೇಕು, ಏನಾದ್ರೂ ಅನಾಹುತ ಆಗಿರ್ಲೇಬೇಕು. ಆ ಅನಾಹುತ ಮಾಡಿದವರು ಯಾರು ಅನ್ನೋದೇ ನಮ್ಮೆಲ್ಲರ ಪ್ರಶ್ನೆ ಇದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.